ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಕೆಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡ್ಬೋದು, ಫೈವ್ ಪಾಯಿಂಟ್ ಏಟ್ ಪರ್ಸೆಂಟ್ ಅಥವಾ zero point zero two percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಇವತ್ತಿನ ಚಾರ್ಟ್ ಅನ್ನು ನೋಡಿದ್ರೆ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ, ಆನಂತರ ಅಪ್ ಆಗಿ, ನಂತರ ಡೌನ್ ಆಗಿ, ಮತ್ತೆ ಒಂದಷ್ಟು ಬೌನ್ಸ್ ಬ್ಯಾಕ್ ಮಾಡಿ, ಮತ್ತೆ ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂದು over all five points down ಅಲ್ಲಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಮಾರ್ನಿಂಗ್ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗಲೂ ಕೂಡ ಫ್ಲಾಟಿಶ್ ಇತ್ತು. ಬಟ್ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದ್ವು. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಅಂತೂ ಇದ್ದೇ ಇತ್ತು. ಬಟ್ ಅಂತ ದೊಡ್ಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ನಾವು ನೋಡಿದ್ರೆ ಪಾಸಿಟಿವ್ ಆಗಿದ್ದು ಖಂಡಿತ. ಇವತ್ತಿನ ಹೈಯಿಂದ ನಾವು ನೋಡಿದ್ರೆ ಸ್ವಲ್ಪ ಡೌನ್ ಆಯ್ತು. ನೋಡ್ಬೋದು, ಆರ್ನೂರ ಇಪ್ಪತ್ತೈದರವರೆಗೂ ಕೂಡ ಹೋಗಿತ್ತು. ಆನಂತರ ಐನೂರ ನಲವತ್ತ ಏಳಕ್ಕೆ ಕ್ಲೋಸಿಂಗ್ ಕಂಡು ಬಂದಿದೆ. Almost seventy to eighty points down ಆಗಿದೆ ಹೈಯಿಂದ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ zero point two percent positive performance Sensex ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ನಮಗೆ ಹೈಯಲ್ಲಿ ಓಪನ್ ಆಗಿರೋ ತರ ಕಾಣ್ತಾ ಇದೆ ನೋಡಬಹುದು. ಬಟ್ ಹೈಯಲ್ಲಿ ಏನಲ್ಲ, ಆಲ್ಮೋಸ್ಟ್ ಫ್ಲಾಟಿಶ್ ಇತ್ತು. ನೋಡಬಹುದು, ನಿನ್ನೆಯ ಕ್ಲೋಸಿಂಗ್ ನಾನೂರ ಐವತ್ನಾಲ್ಕು, ನಾನೂರ ನಲವತ್ತಕ್ಕೆ ಓಪನ್ ಆಯ್ತು. ಅಂದ್ರೆ ಫಿಫ್ಟೀನ್ ಪಾಯಿಂಟ್ಸ್ ಡೌನ್ ಅಲ್ಲಿ. ಆನಂತರ ಅಪ್ ಆಯ್ತು, ಮತ್ತೆ ಕೊನೆಯಲ್ಲಿ ಇಲ್ಲೂ ಕೂಡ ಡೌನ್ ಫಾಲ್ ಬಂದು ಓವರ್ ಆಲ್ ನೂರ ನಲವತ್ತೇಳು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪೇರ್ ಟು ನಿಫ್ಟಿ, ಸೆನ್ಸೆಕ್ಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ಬಂದಿದೆ. ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ಯಾವಾಗ್ಲೂ ಕೂಡ ನೋಡ್ಲಿಕ್ಕೆ ಸಿಗೋದಿಲ್ಲ. ಕೆಲವು ಸಲ ಏನಾಗುತ್ತೆ, ಯಾವ್ದೋ ಒಂದು ಹೆವಿ ವೆಯ್ಟ್ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಈ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಷ್ಟೇ. ಯೂಶುವಲಿ ಡಿಫರೆನ್ಸ್ ಆಗೋದಿಲ್ಲ. ಇವತ್ತು ಕೂಡ ಅಂತ ಬಿಗ್ ಡಿಫರೆನ್ಸ್ ಅಲ್ಲ. ಅಲ್ಲಿ ಫ್ಲಾಟಿಶ್ ಇದ್ರೆ ಇಲ್ಲಿ zero point two percent positive performance ಬಂದಿದೆ. ಇನ್ನು ಸೆಕ್ಟೋರಲ್ ಪರ್ಫಾರ್ಮೆನ್ಸ್ ಹಾಗೂ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದರೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point seven four percent down fall ಬಂದಿದೆ. ಇಲ್ಲಿ ಡಿಸೆಂಟ್ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಇನ್ನು Nifty hundred zero point one five percent down ಇದೆ. Two hundred zero point two three percent down ಇದೆ. Five hundred zero point two four percent down ಇದೆ. So compare to Nifty fifty, Nifty five hundred, Nifty next ಫಿಫ್ಟಿನಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಬಂದಿದೆ. ಇನ್ನೆಲ್ಲನೂ ಸ್ವಲ್ಪ ಮಟ್ಟಿಗೆ ಫ್ಲಾಟಿಶ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point five seven percent down fall ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point six two percent down ಇದೆ. Mid cap one fifty zero point five one percent down ಇದೆ. ಅಂದ್ರೆ ಹಾಫ್ ಪರ್ಸೆಂಟ್ ಅಥವಾ above half percent down fall mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ zero point four four percent down ಇದೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್. ಹಾಗೆ small cap fifty zero point four two percent down ಇದೆ. Small cap two fifty zero point four five percent down ಇದೆ. ಅಂದ್ರೆ compare to small cap, mid cap, small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್, ಮಿಡ್ ಕ್ಯಾಪ್ ಅಲ್ಲಿ more than half percent down fall. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಿಲೋ ಹಾಫ್ ಪರ್ಸೆಂಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಡೌನ್ ಆಗಿದೆ. Above half percent mid cap ಅಲ್ಲಿ ಡೌನ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ zero point seven seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ವಿಕ್ಸ್ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ. ವಿಕ್ಸ್ ಅಲ್ಲಿ ಡೌನ್ ಇದೆ, ಮಾರ್ಕೆಟ್ ಕೂಡ ಡೌನ್ ಇದೆ. ಸ್ವಲ್ಪ ಡೈವರ್ಜೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ವಿಕ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ. ಟೋಟಲಿ ಕನ್ಫ್ಯೂಸ್ಡ್ ಸ್ಟೇಟ್ ಕಂಡು ಬರ್ತಾ ಇದೆ. ಸೊ ತುಂಬಾ ರೇರ್ ಅಂತಾನೆ ಹೇಳ್ಬೋದು ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು. But over all negative sentiment ಇನ್ನು ಕಂಟಿನ್ಯೂ ಆಗಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ, zero point one eight percent positive ಇದೆ. F M C G zero point three two percent positive ಇದೆ. I T zero point eight percent negative ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಸ್ವಲ್ಪ ಅನ್ಸರ್ಟನಿಟೀಸ್ ಜಾಸ್ತಿನೇ ಇದೆ ಮೆಟಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಕಾರಣ ಇಂಪೋರ್ಟ್ ಡ್ಯೂಟಿಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ನ್ಯೂಸ್ ಬರುತ್ತಾ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಕಳೆದ ವಾರ ಮಾರ್ಕೆಟ್ ಅಲ್ಲಿ ಮೆಟಲ್ ಅಲ್ಲಿ ಎಸ್ಪೆಷಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ಈಗ ಅಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ ಬರಲಿಕ್ಕೆ ಶುರುವಾಗಿದೆ. ಇನ್ನು ಫಾರ್ಮಾದಲ್ಲೂ ಕೂಡ zero point six nine percent down ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ one point two percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಪ್ರೈವೇಟ್ ಬ್ಯಾಂಕ್ಸ್ ಫ್ಲಾಟಿಶ್ ಇದೆ. Realty one point three one percent down ಆಗಿದೆ. ಹೆಲ್ತ್ ಕೇರ್ ಕೂಡ more than half percent down ಆಗಿದೆ. Consumer durables half percent positive ಇದೆ. Oil and gas one point one three percent negative ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಕೂಡ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಬಟ್ ಪಾಸಿಟಿವ್ ಗಿಂತ ನೆಗೆಟಿವ್ ಜಾಸ್ತಿ ಇದಾವೆ. ಆಟೋ, ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ F M C G, media positive ಇತ್ತು. ಅಂಡ್ then consumer durables ಇನ್ನೆಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗಲಿಲ್ಲ, ಅದೇ ಒಂದ್ ಸ್ವಲ್ಪ ಖುಷಿ ವಿಚಾರ ಅಷ್ಟೇ. ಇನ್ನು ಜೆನ್ಸಾಲ್ ಎಂಜಿನಿಯರಿಂಗ್ ಇವತ್ತು ಸುದ್ದಿಲಿತ್ತು. ಕಾರಣ ಇಲ್ಲೇ ನೋಡಬಹುದು, Gensol Engineering share price jumps from intraday low after three fifty crore deal. Company ಒಂದು ಡೀಲ್ ಅನೌನ್ಸ್ ಮಾಡಿದೆ ಸ್ಕಾರ್ಪಿಯಸ್ ಸ್ಟ್ರಾಕಸ್ ಇಂಕ್ ಜೊತೆ. ಇದು ಯು ಎಸ್ ನ ಒಂದು ಕಂಪನಿ ಅಥವಾ ಆರ್ಮ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಈ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಲೋ ಇಂದ ಸ್ವಲ್ಪ ಅಪ್ ಆಯ್ತು, ಆನಂತರ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ಈ ನ್ಯೂಸ್ ಬಂದಿತ್ತು ಮಾರ್ನಿಂಗ್ ಜೆನ್ಸಾಲ್ ಎಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ಜ್ಯೋತಿ ಸ್ಟ್ರಕ್ಚರ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲೇ ನೋಡಬಹುದು, small cap company Jyoti Structures bags rupees three eighty nine crore order from Adani Energy. Adani ಎನರ್ಜಿಯಿಂದ ಮುನ್ನೂರ ಎಂಬತ್ತೊಂಬತ್ತು ಕೋಟಿ ಆರ್ಡರ್ ಜ್ಯೋತಿ ಸ್ಟ್ರಕ್ಚರ್ಸ್ಗೆ ಸಿಕ್ಕಿದೆ. ಇದೊಂದು ಸ್ಮಾಲ್ ಕ್ಯಾಪ್ ಕಂಪನಿ. ಈ ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಬಟ್ ಇಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಟ್ಟಿನಲ್ಲಿ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಮುನ್ನೂರ ಎಂಬತ್ತೊಂಬತ್ತು ಕೋಟಿ ಆರ್ಡರ್ ಸಣ್ಣದೇನಲ್ಲ, ಡಿಸೆಂಟ್ ಸೈಜ್ ನ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಇನ್ನು ಟಿವಿ ಟುಡೇ ನೆಟ್ವರ್ಕ್ ಕೂಡ ಸುದ್ದಿಲಿತ್ತು. ಕಾರಣ ನೀವು ಇಲ್ಲೇ ನೋಡಬಹುದು, T V Today Network to shut its radio business in next six months.
ಮುಂದಿನ ಆರು ತಿಂಗಳಲ್ಲಿ ರೇಡಿಯೋ ಬಿಸ್ನೆಸ್ ಅನ್ನ ಸ್ಟಾಪ್ ಮಾಡಬಹುದು ಅನ್ನೋಂಥ ನ್ಯೂಸ್ ಈ ಹಿಂದೆ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಕಂಪನಿ ರೇಡಿಯೋ ಬಿಸ್ನೆಸ್ ಅನ್ನ ಅರೌಂಡ್ ಟೂ ಹಂಡ್ರೆಡ್ ಮಿಲಿಯನ್ಗೆ ಮಾರಾಟ ಮಾಡುವಂತ ನಿರ್ಧಾರವನ್ನ ಅನೌನ್ಸ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಟಿವಿ ಟುಡೇ ನೆಟ್ವರ್ಕ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ ಟಾಟಾ ಕ್ಯಾಪಿಟಲ್ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನ ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಟಾಟಾ ಕ್ಯಾಪಿಟಲ್ I P ಒಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿದೆ ಕಂಪನಿಯಿಂದ. ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನ ಮಾಡಿದೆ. ಬಟ್ ಇವತ್ತು ನೋಡಬಹುದು, ಅನ್ಲಿಸ್ಟೆಡ್ ಶೇರ್ಸ್, ಟಾಟಾ ಕ್ಯಾಪಿಟಲ್ ನ ಅನ್ಲಿಸ್ಟೆಡ್ ಶೇರ್ಸ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ, ಎಸ್ಪೆಷಲಿ ಇನ್ ಟೂ ವೀಕ್ಸ್ ಅಲ್ಲಿ. I P O ಬರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಅನ್ಲಿಸ್ಟೆಡ್ ಸ್ಟಾಕ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, UltraTech Cement to enter wires and cable segment, announces share swap ratio for acquisition of Kesoram Industries. Company Kesoram Industries ನ ಅಕ್ವೈರ್ ಮಾಡ್ಕೊಳ್ಳೋ ಮೂಲಕ ವೈರ್ಸ್ ಅಂಡ್ ಕೇಬಲ್ ಸೆಗ್ಮೆಂಟ್ ಗೆ ಎಂಟರ್ ಆಗ್ತಾ ಇದೆ. ಅಲ್ಟ್ರಾಟೆಕ್ ಸಿಮೆಂಟ್ ನಿಮಗೆ ಗೊತ್ತಿದೆ, ಸಿಮೆಂಟ್ ಸೆಕ್ಟರ್ ಅಲ್ಲಿ one of the market leader stock. ಈಗ ವೈರ್ಸ್ ಅಂಡ್ ಕೇಬಲ್ಸ್ ಸೆಗ್ಮೆಂಟ್ಗೂ ಕೂಡ ಎಂಟರ್ ಆಗ್ತಾ ಇದೆ ಈ ಅಕ್ವಿಸೇಷನ್ಸ್ ಮಾಡೋ ಮೂಲಕ. ಇದು ಶೇರ್ ಸ್ವಾಪ್ ರೇಷಿಯೋನು ಕೂಡ ಅನೌನ್ಸ್ ಮಾಡಿದೆ. ನೋಡಬಹುದು, February twenty five announced one is to fifty two share swap ratio for acquisition of Kesoram Industries. As per scheme of arrangement, one share of UltraTech Cement will be issued for every fifty two shares held by equity shareholders of Kesoram Industries. The scheme will be effective March first twenty twenty five. ಅಂದ್ರೆ ಯಾರ ಹತ್ರ ಕೇಸೋರಾಮ್ ಇಂಡಸ್ಟ್ರೀಸ್ ನ ಶೇರ್ ಇದೆಯೋ ಅವರುಗಳಿಗೆ ಅಲ್ಟ್ರಾಟೆಕ್ ಸಿಮೆಂಟ್ ಶೇರ್ ಸಿಗುತ್ತೆ. ಬಟ್ ಐವತ್ತೆರಡು ಶೇರ್ಗೆ ಒಂದು ಶೇರ್ ಸಿಗುತ್ತೆ ಅಲ್ಟ್ರಾಟೆಕ್ ಸಿಮೆಂಟ್ದು. ಈ ಪ್ರಪೋರ್ಷನೇಟ್ ಅಲ್ಲಿ ಸಿಗುತ್ತೆ ಈ ಅಕ್ವಿಸೇಷನ್ಸ್ ನ ಕಾರಣಕ್ಕೆ. ಇದು ಮಾರ್ಚ್ ಫಸ್ಟ್ ಗೆ ಎಫೆಕ್ಟಿವ್ ಆಗುತ್ತೆ. ಇದ್ರ ಜೊತೆಗೆ ನೋಡಬಹುದು, UltraTech Cement said it will set up wires and cables plant in Bharuch, Gujarat with an expenditure of one thousand eight hundred crore over next two years. ಮುಂದಿನ ಎರಡು ವರ್ಷಗಳಲ್ಲಿ ಸಾವಿರದ ಎಂಟುನೂರು ಕೋಟಿಯನ್ನ ವೈರ್ಸ್ ಅಂಡ್ ಕೇಬಲ್ಸ್ ಪ್ಲಾಂಟ್ಗೆ ಗುಜರಾತ್ನ ಬರೂಚ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. The plant is expected to be commissioned by December twenty twenty six. ನಾವೀಗ ಟ್ವೆಂಟಿ ಟ್ವೆಂಟಿ ಫೈವ್ ಫೆಬ್ರವರಿಯಲ್ಲಿ ಇದ್ದೀವಿ. ಸೊ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪ್ಲಾಂಟ್ ಕಮಿಷನ್ ಆಗ್ಬೋದು ಅನ್ನುವಂಥ ಮಾತನ್ನು ಕೂಡ ಸ್ವತಃ ಕಂಪನಿ ಹೇಳಿದೆ. ಓವರ್ ಆಲ್ ಸಿಮೆಂಟ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಹೆಸರು ಮಾಡಿರುವಂತಹ ಅಲ್ಟ್ರಾಟೆಕ್ ಸಿಮೆಂಟ್ ಈಗ ವೈರ್ಸ್ ಅಂಡ್ ಕೇಬಲ್ ಸೆಗ್ಮೆಂಟ್ಗೂ ಕೂಡ ಈ ಅಕ್ವಿಸೇಷನ್ ನ ಮೂಲಕ ಇಳಿತಾ ಇದೆ. ನಂತರ ಎಸ್ ಬಿ I ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Disbursed rupees thirty four thousand crore worth of loans to S M Es using new data model, says S B I chairman C S Shetty. S M E ಕಂಪನಿಗಳಿಗೆ ಅರೌಂಡ್ ಮೂವತ್ತ ನಾಲ್ಕು ಸಾವಿರ ಕೋಟಿ ಲೋನ್ಸ್ ಅನ್ನ ಇಶ್ಯೂ ಮಾಡಿದೀವಿ ಅನ್ನುವಂತ ಅಪ್ಡೇಟ್ ಅನ್ನ ಎಸ್ ಬಿ ಐ ಚೇರ್ಮನ್ ಕೊಟ್ಟಿದ್ದಾರೆ, ನೋಡಬಹುದು. G S T and income tax data ಏನಿದೆ ಅದು ಇದಕ್ಕೆ ಹೆಲ್ಪ್ ಮಾಡ್ತಾ ಇದೆ, ಎಸ್ಪೆಷಲಿ ಕ್ರೆಡಿಟ್ ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತಿದೆ ಅಂತ ಹೇಳಿದರೆ ನೋಡಬಹುದು ಇಲ್ಲಿನ G S T and income tax data are helping assess the credit eligibility of an S M E borrower, which also made up the process quicker, Setty said. ಈ ಒಂದು ಅನೌನ್ಸ್ಮೆಂಟ್ ಎಸ್ ಬಿ I ಇಂದ ಇವತ್ತು ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.